ದುಡ್ಡು ತೊಗೊಂಡಿರೋಂಥ ಅಲ್ಲಿ ಮಾನ ಮರ್ಯಾದೆ ತೆಗೆಯುವಂಥ ಕೆಲಸಗಳು ಮಾಡೋದು.
ಹಂಗೆಲ್ಲ ಮಾಡಂಗೇ ಇಲ್ಲ. ಕೊಲೆ ಮಾಡಿಲ್ಲ, ರೇಪ್ ಮಾಡಿಲ್ಲ, ದರೋಡೆ ಮಾಡಿಲ್ಲ.
ಕರೆಕ್ಟು. ಸಾಲ ತೊಗೊಂಡಿದ್ರೆ ಸಮಯಕ್ಕೆ ಕೆಲವೊಂದು ಸಲ ಕಟ್ಟೋಕ್ಕಾಗಿಲ್ಲ, ಇರಿ, ಅದಕ್ಕೂ ಕಾನೂನಿದೆ.
ಸಾಲ ತಗೊಂಡಿದ್ರೆ ಕಟ್ಟಕ್ಕಾಗಿಲ್ಲ, ಅದಕ್ಕೂ ಕಾನೂನಿದೆ. FIR ಮಾಡೋದು ಪೊಲೀಸ್ ಸ್ಟೇಷನಲ್ಲಿ, PCR ಮಾಡೋದು ಕೋರ್ಟಲ್ಲಿ.
ಹಾಂ, ಕೋರ್ಟಲ್ಲಿ.
ಬಟ್ PCR ಕಾಗ್ನಿಸೆನ್ಸ್ ತಗೊಂಡ್ರೆ FIR ಅಲ್ಲಿ ಏನು ತನಿಖೆ ಮಾಡ್ತಾರೆ ಅದೇ ಥರ ತನಿಖೆ PCR ಅಲ್ಲೂ ನಡೆಯುತ್ತೆ.
ಹ್ಞೂ, ಓಕೆ.
ಸೊ ಪೊಲೀಸವರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಹಿಂಜರಿಯೋದು ಬೇಡ.
ಹ್ಞೂ, ಓಕೆ. ಅಕಸ್ಮಾತ್ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ನಾವು PCR ಹಾಕ್ಸ್ಬೋದಾ? ಇವನು ನಾನು ಹೋಗಿದ್ದೆ ಸರ್, ಕಂಪ್ಲೇಂಟ್ ತೊಗೊಳ್ಳಿಲ್ಲ ಇವನು ಅಂತ.
ಹಾಕ್ಬೋದು, ಯಾರು 100% ಹಾಕ್ಬೋದು. ಯಾರು ಯಾರ ಮೇಲೆ ಬೇಕಾದರೂ ಪ್ರೈವೇಟ್ ಕಂಪ್ಲೇಂಟ್ ಹಾಕ್ಬೋದು. ರಿಕವರಿ ಏಜೆನ್ಸಿಗಳಲ್ಲಿ ಎಷ್ಟು ಪ್ರೆಷರ್ ತಂದ್ಬಿಡ್ತಾರೆ, ಈ ಪ್ರಮೋಷನ್ನು ಅದು ಇದು ಹಾಕ್ಬಿಟ್ಟು ಅವ್ರಿಗೆ ಡೆಡ್ಲೈನ್ ಫಿಕ್ಸ್ ಮಾಡ್ಬಿಡ್ತಾರೆ.
ಹ್ಞೂ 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 ಹ್ಞೂ
ನೋಡಿ, ಇವ್ನ ಇದೆಲ್ಲ NPAಗಳಾಗಿರ್ತವೆ, ನೀನು ಇಷ್ಟು ರಿಕವರಿ ಮಾಡ್ಬೇಕಂತ ಅವ್ರಿಗೂ ಪ್ರೆಷರ್ ತರ್ತಾರೆ.
ಹ್ಞೂ ನೀವು ಮೈಕ್ರೋ ಫೈನಾನ್ಸಿಂದ ಹಣ ತೊಗೊಂಡಿದ್ರೆ ನಿಮ್ಗೆಲ್ಲ ಒಂದು ಕಡೆ ಜಾಸ್ತಿ ಬಡ್ಡಿ ಕಟ್ತಾ ಇದ್ದೀನಿ ಅಂತ ಅನಿಸುತ್ತೆ.
ಮೇಯ್ನಾಗಿ
ಎಲ್ಲ ದಾಖಲೆಗಳನ್ನು ಕೂಡ ಇಟ್ಕೊಳ್ಳಿ. ಕೆಲವರು ಹೇಳ್ತಾರೆ ನನಗೆ 28% ತೊಗೊಂಡಿದ್ದಾರೆ ಸರ್, 38% ತೊಗೊಂಡಿದ್ದಾರೆ, ಈ ಥರ ಎಲ್ಲ ದುಡ್ಡೆಲ್ಲ ತೊಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ವಿ. ತುಂಬ ಇಂಪಾರ್ಟೆಂಟ್ ಹೇಳ್ತೀನಿ, ಫೈನಾನ್ಸ್ ಅವರು ಎಷ್ಟು ಜನ ಕಾಲ್ ಮಾಡ್ತಾರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಜಾಸ್ತಿ ಬಡ್ಡಿ ತೊಗೊಂಡಿದ್ರೆ ಆ ದಾಖಲೆಗಳನ್ನು ಇಟ್ಕೊಂಡು, ಸೊ ನಿಮ್ಗೊಂದು ವೆಬ್ಸೈಟ್ ಕೊಡ್ತೀನಿ ಇವಾಗ. ಆ್ಯಕ್ಚುಲಿ ಆ ವೆಬ್ಸೈಟ್ಗೆ ನೀವೇ ಆನ್ಲೈನಲ್ಲಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಕಂಪ್ಲೇಂಟ್ ರೈಸ್ ಮಾಡಿದಾಗ ಅಲ್ಲಿ ಒಂಬುಡ್ಸ್ಮ್ಯಾನ್ ಅಂತ ಇರ್ತಾರೆ. ಸೊ ಬೆಂಗಳೂರಲ್ಲಿ ಅದು ಹೆಡ್ ಆಫೀಸ್ ಇರೋದು ನೃಪತುಂಗ ರಸ್ತೆಯಲ್ಲಿ. ಅವರು ನಿಮ್ಮ ಡಾಕ್ಯುಮೆಂಟ್ ಎಲ್ಲ ತೊಗೊಂಡು ವೆರಿಫೈ ಮಾಡಿ ಮತ್ತು ಅವ್ರ ಬ್ಯಾಂಕಿಗೆ ಅವರು ನೋಟಿಸನ್ನು ಕಳಿಸಿ ಬ್ಯಾಂಕಿಂದ ಸ್ವಲ್ಪ ಡೀಟೇಲ್ಸ್ ಎಲ್ಲ ತೊಗೊಂಡು ಯಾವ ಕಂಪನಿಯವರು, ಯಾವ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಹೆಚ್ಚಾಗಿ ಬಡ್ಡಿ ತೊಗೋತಾ ಇದ್ದಾರೆ, ಅಂಡರ್ the RBI ಗೈಡೆನ್ಸಲ್ಲಿ ಇಷ್ಟೇ ತೊಗೋಬೇಕಂದ್ರೂ ಕೂಡ ಎಷ್ಟು ಜಾಸ್ತಿ ತೊಗೋತಾ ಇದ್ದರೆ ಅವ್ರಿಗೆ ಅವ್ರು ಕ್ಲಾಸ್ ತೊಗೋತಾರೆ. ಕ್ಲಾಸ್ ತೊಗೋತಾರೆ ಅಂದರೆ ಅವ್ರ ಮೇಲೆ ಅವ್ರು ಕ್ರಮ ತೆಗೆದುಕೊಳ್ತಾರೆ. ಕೊನೆಗೆ ಅವರ ಮೈಕ್ರೋ ಫೈನಾನ್ಸ್ ಕಂಪ್ನಿ ಮೇಲೆ ಕೇಸ್ ಬೀಳ್ಬೋದು, ಇಲ್ಲ ಅದು ಬ್ಯಾನ್ ಕೂಡ ಆಗಬಹುದು ಅಲ್ವಾ, ಅದು ಬ್ಯಾನ್ ಕೂಡ ಆಗ್ಬೋದು. ಸೊ ಆ ನಿಟ್ಟಿನಲ್ಲಿ ಯಾರಾದ್ರು ಜಾಸ್ತಿ ಬಡ್ಡಿ ತೊಗೋತಾ ಇದ್ದಾರೆ ಅಂತ ನಿಮ್ಗೆ ಅನಿಸಿದ್ದೆ ಆದರೆ
ಮೈಕ್ರೋ ಮತ್ತು ಮ್ಯಾಕ್ರೋ ಫೈನಾನ್ಸ್ ಅಥವಾ ಮತ್ತೊಂದು ಯಾವುದೇ NBFCs ಆಗಿರ್ಬೋದು ಅಥವಾ ನ್ಯಾಷನಲೈಸ್ ಬ್ಯಾಂಕ್ಗಳಾಗಿರ್ಬೋದು. ಏನಪ್ಪ ಅಂದರೆ ಕಾನ್ಸೆಪ್ಟ್ ಇಲ್ಲಿ ಇವತ್ತು ನಾವು ಮಾತಾಡ್ತಾ ಇರೋದು ಯಾವುದೇ ಇನ್ ಕೇಸ್ ಇಂಟ್ರೆಸ್ಟ್ ರೇಟಲ್ಲಿ ವೇರಿಯೇಷನ್ ಆಗಿರ್ಬೋದು ಅಥವಾ ಲೋನ್ ಕಟ್ಟಿದ್ರೂ ಸಹ NOC ಅಂದರೆ ನೋ ಡ್ಯೂ ಸರ್ಟಿಫಿಕೇಟ್ ಕೊಡದೇ ಇರ್ಬೋದು, ಅಥವಾ ಲೋನ್ ಅಮೌಂಟ್ ಪೇ ಮಾಡಿದ್ರೂ ಸಹ ಪೊಸೆಷನ್ ನೋಟಿಸ್ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು. ನೀವೆಲ್ಲ ಆನ್ ಟ್ರ್ಯಾಕಲ್ಲಿದ್ದರೂ ಸಹ ನಿಮ್ಗೆ ಏನೂ ಕೂಡ ಬ್ಯಾಂಕ್ ಅವರು ನೀಟಾಗಿ ಸ್ಪಂದಿಸದೇ ಇದ್ದಾಗ ಅಥವಾ ರೆಸ್ಪಾಂಡ್ ಮಾಡದೇ ಇದ್ದಾಗ ಬ್ಯಾಂಕ್ಗೆ ಅಂತಲೇ ರೆಗ್ಯುಲೇಟರಿ ಅಥಾರಿಟಿ ಇರ್ತದೆ. ಅದು ಬಂದು ಬ್ಯಾಂಕಿಂಗ್ ಓಂಬಡ್ಸ್ಮನ್ ಅಂತ ಕರೀತಾರೆ. ಅವ್ರು ಬಂದು ಸಿಟ್ಟಿಂಗ್ ಇರೋದು ನಮ್ಮ ಒಂದು ಮೈಸೂರು ಅಥವಾ ಒಂದು ಇದಕ್ಕೆ ಬಂದಾಗ ಬ್ಯಾಂಗ್ಳೂರ್ ಈ ರೀಜ್ನಲ್ ಬಂದಾಗ ಡಿಸ್ಟ್ರಿಕ್ಟ್ ಬಂದಾಗ ಅವ್ರದ್ದು ಹೆಡ್ ಕ್ವಾರ್ಟರ್ಸ್ ಬಂದು ನೃಪತುಂಗ ರೋಡ್ RBI. ನಾನೇನಪ್ಪ ಈ ಓಂಬಡ್ಸ್ಮನ್ ಸ್ಪೆಷಾಲಿಟಿ ಅಂತಂದರೆ, ಈ ನಿಮ್ಮ ಬ್ಯಾಂಕಿಂಗಲ್ಲಿ ಏನೇ ಒಂದು ಯಾವುದೇ ರೀತಿ ತೊಂದರೆ ಆದರೂ ಸಹ ಬ್ಯಾಂಕಿಂಗ್ ಓಂಬಡ್ಸ್ಮನ್ ಇರ್ತಾರೆ. ಅವರು ರೆಗ್ಯುಲೇಟರಿ ಅಥಾರಿಟಿ, ನಿಮಗೆ ಸಿಗಲ್ಲ, ಬಟ್ ನೀವು ಮೇಲ್ ಮಾಡಬೇಕು. ಅಂದರೆ ಬ್ಯಾಂಕ್ ಅವ್ರು you have to raise a complaint and track a complaint through online website RBI ಅಂತ ಹೊಡೆದ್ರೆ ನೀವಲ್ಲಿ ನಿಮಗೆ ಬರುತ್ತೆ ಯಾವ ಥರ ಪ್ರೊಸೆಸ್ ಮಾಡಬೇಕು ಅಂತ ಎಲ್ಲ ಡೀಟೇಲ್ಸ್ ಅಲ್ಲೇ ಇರುತ್ತೆ.
Before that you have to send a notice to bank prior 30 days of filing this complaint. ಏನಂತಂದರೆ ಒಂದು 30 ದಿವಸದ ಮುಂಚೆನೆ ನೀವು ಬ್ಯಾಂಕ್ಗೆ ರಿಟರ್ನಲ್ಲಿ ನಿಮ್ಗೆ ಏನೇನು ಆಗ್ತಿದೆ, ಏನೇನು ಲೂಪ್ ಹೋಲ್ಸಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿದ್ರೆ ಏನಕ್ಕೆ ಜಾಸ್ತಿ ಆಗಿದೆ, ಯಾಕೆ ಮಾಡಿದ್ದೀರಾ ಅಂತ ಕೇಳಬೇಕು. ಆಫ್ಟರ್ 30 ಡೇಸು ನೀವು ಅದು ಎಂಟೈಟಲ್ ಆಗ್ತೀರಾ, ಸ್ಲ್ಯಾಬ್ ಫಿಕ್ಸ್ ಆಗುತ್ತೆ. ಬ್ಯಾಂಕಿಂಗ್ ಓಂಬಡ್ಸ್ಮನ್ಗೆ ಆನ್ಲೈನಲ್ಲಿ ಇಂಥ ಡೇಟಲ್ಲಿ ಹಿಂಗೆ ಹಿಂಗೆ ಹಾಕಿದೆ, ಎಲ್ಲ ಆನ್ಲೈನಲ್ಲೇ ಫಾರ್ಮ್ಯಾಟ್ ಇರುತ್ತೆ. ಅದು ಜಸ್ಟ್ ಕ್ಲಿಕ್ ಮಾಡೋದು, ಫಿಲ್ ಮಾಡೋದು, ಪೋಸ್ಟ್ ಮಾಡ್ತಿದ್ದಂಗೆ ನಿಮ್ಮ ಮೊಬೈಲಲ್ಲೂ ಕೂಡ ಟ್ರ್ಯಾಕ್ ಮಾಡ್ಬೋದು. ಅದು ಬ್ಯಾಂಕಿಂಗ್ ಒಂಬಡ್ಸ್ಮನ್ ಏನು ಮಾಡ್ತಾರೆ, ನಿಮ್ಮ ಹತ್ರ ತೊಗೊಂಡಿದ ತಕ್ಷಣ ಬ್ಯಾಂಕ್ಗೂ ರೆಗ್ಯುಲೇಟ್ ಮಾಡಿ ಬ್ಯಾಂಕಿಂದನೂ ಮೇಲ್ ಕಳಿಸ್ಕೊಂಡು ಅವ್ರ ರಿಪ್ಲೈ ಏನಂತ ತೊಗೊಂಡು ಅವ್ರು ಅಡ್ಜುಡಿಕೇಟ್ ಮಾಡಿ ನಿಮಗೊಂದು ಮೇಲ್ ಕಳಿಸ್ತಾರೆ within a period of 30 days or 60 days time slab ಏನಿರುತ್ತೆ ನಿಮ್ಗೆ. ಆದರೂ ಕೂಡ ಅದ್ರಲ್ಲಿ ಸ್ಯಾಟಿಸ್ಫೈ ಆಗಿಲ್ಲ ಅಂತಂದರೆ ಬ್ಯಾಂಕಿಂಗ್ ಒಂಬಡ್ಸ್ಮನ್ದು ನಿಮ್ಮದು ಏನಂತಾರೆ ಅದು ಒಪಿನಿಯನ್ ನಿಮಗೆ ಅಥವಾ ಜಡ್ಜ್ಮೆಂಟ್ ಆಗಲಿ ಏನಾದರೂ ಆಗಲಿ ನಿಮಗೆ ಸ್ಯಾಟಿಸ್ಫೈ ಆಗಿಲ್ಲ ಅಂತಂದರೆ you can prefer an appeal. Banking ಓಂಬಡ್ಸ್ಮನ್ಗೆ appellate authority ಇರುತ್ತೆ. ಅಲ್ಲೂ ಕೂಡ ಆಗಿಲ್ಲ ಅಂತಂದರೆ there are other tribunals, ಯಾವುದು DRT ಇದೆ, ಬಿಟ್ಟರೆ ಹೈಕೋರ್ಟ್ ಇದೆ. ನಾ ಹೇಳ್ತಿರೋದು ಈ ಸಂಬಂಧಪಟ್ಟ ಬ್ಯಾಂಕಿಂಗ್ ಬಂದಾಗ. ಇನ್ನೂ ನೀವು ಒಂಬಡ್ಸ್ಮನ್ಗೂ ಕೂಡ ನಿಮಗೆ ಕಂಪ್ಲೇಂಟ್ ರೇಸ್ ಮಾಡೋಕ್ಕೆ ಗೊತ್ತಾಗಿಲ್ಲ ಅಂತಂದರೆ we advocates are here, you are free to approach.
ಯಾಕೆಂದರೆ ತುಂಬ ಈ ಹಳ್ಳಿಗಳೆಲ್ಲ ಜಾಸ್ತಿ ಪಾಪ ಆನ್ಲೈನಲ್ಲಿ ಯಾರು ಲ್ಯಾಪ್ಟಾಪ್ ಇಟ್ಕೊಂಡು ಅಥವಾ ಮೊಬೈಲಲ್ಲಿ ಅದನ್ನು ಟ್ರಾನ್ಸಾಕ್ಷನ್ ಮಾಡೋಕ್ಕಾಗಲ್ಲ. ಅಂದರೆ ಈ ಥರ ಡಾಕ್ಯುಮೆಂಟೇ ಕಳ್ಸೋದಕ್ಕಾಗಲ್ಲ. ಆವಾಗ ನೀವು ನಾವು ಇಲ್ಲಿ ಕೊಡ್ತಾ ಇರೋಂಥ ವೆಬ್ಸೈಟಿಗೆ ನೀವು ಟ್ರೈ ಮಾಡಿ, ಇಲ್ಲ ನಮ್ಮ ಅಡ್ವೊಕೇಟ್ ಟೀಮ್ ಆಗಿರ್ಬೋದು ಅಥವಾ ನಮ್ಮ wrightnews ಟೀಮ್ ಅವರಾಗಿರ್ಬೋದು, ನಿಮ್ಗೆ ಸ್ವಲ್ಪ ಗೈಡಾರು ಮಾಡ್ತಾರೆ ಯಾವ ಥರ ನೀವು ಅದನ್ನು ಅಪ್ಲೈ ಮಾಡಬೇಕು ಅಂತ. ಹಾಗೆ ಅದಕ್ಕೆ ಏನೇನು ದಾಖಲೆಗಳು ತೊಗೋಬೇಕು ಅಂತಲೂ ಕೂಡ ಅಡ್ವೊಕೇಟ್ ಹೇಳ್ದಂಗೆ ನೀವು ಅದನ್ನು ತಿಳ್ಕೊಳ್ಳಿ. ಯಾವುದೋ ಒಂದು ಈಗ ನೋಡಿ, ನಮಗೆ ಸೂರ್ಯೋದಯ ಫೈನಾನ್ಸ್ ಅವರಾಗಿರ್ಬೋದು, BSS ಅವರಾಗಿರ್ಬೋದು, ಚೈತನ್ಯ, ಧರ್ಮಸ್ಥಳ ಸಂಘ, ಹಾಗೆ ಇನ್ನೂ ಅನೇಕ ಅನೇಕ ಸಂಘಗಳಿವೆ, ಸುಮಾರು ಸಂಘಗಳಿವೆ. ಸುಮ್ಮನೆ ಸುಲಿಗೆ ಮಾಡಿದ್ರೆ ಒಂದು ಈ ಥರ ಆನ್ಲೈನಲ್ಲಿ ಮಾಡ್ಬೋದು, ಅಥವಾ ಮನೆ ಹತ್ರ ಬಂದರೆ ಒಂದು ವೀಡಿಯೋ ಮಾಡ್ಕೊಬೋದು. ಪೊಲೀಸವ್ರಿಗೆ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ತೊಗೊಳ್ಳಿಲ್ಲ ಅಂತಂದರೆ ಅಡ್ವೊಕೇಟ್ ಮುಖಾಂತರ ಕೋರ್ಟಿಂದ PCR ಹಾಕ್ಸಿ ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಅವರು ಕೋರ್ಟಿಗೆ ಬರಬೇಕು. ಅಲ್ಟಿಮೇಟ್ ಕೋರ್ಟೇ ಡಿಸಿಷನ್ ಕೊಡೋದು. ಅವ್ರ ಡಾಕ್ಯುಮೆಂಟೆಲ್ಲ ಅಲ್ಲಿ ಕೋರ್ಟಲ್ಲಿ ಸರಿ ಇದೆ ಅಂತ ಅನ್ನೋದೇ ಆದರೆ ನೀವು ಬಡ್ಡಿ ಕಟ್ಕೊಂಡು ಹೋಗಿ, ಸಾಲ ಕಟ್ಕೊಂಡು ಹೋಗಿ. ಅಲ್ಲಿ ಸರಿ ಇಲ್ಲ ಅನ್ನೋದಾದರೆ ನೀವು ಅಷ್ಟು ಕಟ್ಟುವಂಥ ಬಡ್ಡಿಗೂ ಕೂಡ ಅವ್ರು ಪೆನಾಲ್ಟಿ ಹಾಕಿ ವಾಪಸ್ ಕೊಡಿಸ್ತಾರೆ ಅಲ್ವಾ? ಇದು ತುಂಬ ಇದು ಇಂಪಾರ್ಟೆಂಟು, ನೀವು ತಿಳ್ಕೊಬೇಕು. ಯಾವ ವೀಡಿಯೋಗಳು ನೀವು ನೋಡ್ತಿದ್ರೋ ನಮಗೆ ಬೇಕಾಗಿಲ್ಲ, ಬಟ್ ಈ ವಿಡಿಯೋನ ಯಾರು ಸಾಲ ತೊಗೊಂಡಿದ್ದಾರೋ ಅವ್ರು ಮಾತ್ರ ನೋಡಿ, ಬೇರೆ ಯಾರು ನೋಡಬೇಡಿ. ಸಾಲ ತೊಗೊಂಡಿರೋರು ಮಾತ್ರ ಈ ವಿಡಿಯೋ ನೋಡಿ. ಆಮೇಲೆ ಸಾಲ ತೊಗೋಬೇಕು ಹೊರಟಿರ್ತಾರಲ್ಲ ಅವ್ರು ಮಾತ್ರ ಈ ವಿಡಿಯೋಗಳನ್ನ ನೋಡಬೇಕು. ಅಡ್ವೊಕೇಟು ಕೂಡ ಅಷ್ಟೊಂದು ಫ್ರೀನಾಗಿ ಅವ್ರ ಟೀಮೆಲ್ಲ ಇಟ್ಕೊಂಡಿದ್ದಾರೆ. ಯಾರಿಗೆ ಹಣ ಪೋಲಾದರೆ, ಹಣ ವೇಸ್ಟ್ ಆದರೆ ಅಂದರೆ, ಅಥವಾ ಹಣಕ್ಕೆ ಅನ್ಯಾಯ ಆಯಿತು ಅಂತಂದರೆ, ಸೊ ಅಡ್ವೊಕೇಟ್ಸ್ ಇದ್ದಾರೆ. ದೊಡ್ಡ ದೊಡ್ಡ ಕಂಪ್ನಿಯವರು ಏನೇ ಆಗಿರ್ಬೋದು, ಎಷ್ಟೋ ಜನ ಮ್ಯಾನೇಜರ್ಗಳಿಗೂ ನನ್ನ ಹತ್ರ ಮಾತಾಡಿದ್ದೀನಿ, ಇಲ್ಲಿ ದಿಮಾಕಿನ ಉತ್ತರಗಳು ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವ ಥರ ಉತ್ತರ ಕೊಡಬೇಕು, ಯಾವ ಥರ ಏನೇನು ಮಾಡಬೇಕು ಮಾಡಿದ್ದೀನಿ. ಓಕೆನಾ? ವಿಡಿಯೋ ಡಿಲೀಟ್ ಮಾಡಿ ಅಂತೆಲ್ಲ ಹೇಳಿದ್ದಾರೆ ನನಗೆ, ಅದನ್ನು ಮಾಡಿಲ್ಲ. ಈ ಈ ತೀಕ್ಲತನ ಎಲ್ಲ ಬೇಡ, ಓಕೆನಾ? ಸೊ ಹಾಗೆ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳು ಮನೆ ಹತ್ರ ಬಂದು ಇವತ್ತು EMI ಇರುತ್ತೆ, ಇವತ್ತೇ ಕಟ್ಟಬೇಕು ಅಂತ ಬಲವಂತ ಮಾಡ್ತಾರೆ. ಸೊ ಏನು ಪ್ರೊಸೀಜರ್ ಏನು ಆ್ಯಕ್ಚುಲಿ?
Sir, ಆ್ಯಕ್ಚುಲಿ ಪ್ರೊಸೀಜರ್ ಏನಪ್ಪ ಅಂತಂದರೆ, ನಾವು ಲೋನ್ ತೊಗೊಂಡ್ಮೇಲೆ ಆ ಡೇಟಲ್ಲಿ ನಾವು ರೀಪೇಮೆಂಟ್ ಸ್ಕೆಡ್ಯೂಲ್ ಆಗಿರ್ತದೆ.
ಕೊಟ್ಟ ತಕ್ಷಣ ಹ್ಞೂ
ಈಗ 10ನೇ ತಾರೀಕು ಅಂದರೆ 10ನೇ ತಾರೀಕು ಕಟ್ಟಲೇಬೇಕು.
ಓಕೆ, ಹಾಂ, ಓಕೆ, ಹಾಂ, ಹೌದು, ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ.
ಇನ್ ಕೇಸ್ ಕಟ್ಟೋಕ್ಕಾಗಿಲ್ಲ, ಮನುಷ್ಯ ಅಂದಮೇಲೆ ಅವು ಇವು ಇದ್ದೇ ಇರ್ತವೆ. ಇನ್ ಕೇಸ್ ಕಟ್ಟೋಕ್ಕಾಗಿಲ್ಲ ಅಂತಂದ್ರೂ ಅವರು ಕಾಲ್ ಮಾಡೋ ಪರ್ಮಿಷನ್ಸ್ ಇದೆ, ಬಟ್ ಅಬ್ಯೂಸ್ ಮಾಡೋ ಪರ್ಮಿಷನ್ ಇಲ್ಲ.
ಹಾಂ, ಹ್ಞೂ ಹ್ಞೂ ಇಲ್ಲ.
ಮನೆ ಹತ್ರ ಬಂದು ರಿಕವರಿ ಮಾಡೋ ಪರ್ಮಿಷನ್ ಇಲ್ಲ.
ಹ್ಞೂ
ಯಾರು ಮನೆ ಹತ್ರ ನ್ಯಾಷನಲೈಸ್ ಬ್ಯಾಂಕ್ ಆದರೂ ಕೂಡ ನೋಟಿಸ್ ಕಳಿಸ್ತಾರೆ, ಇಲ್ಲ ಅಂತಂದರೆ ಸಿವಿಲ್ ಸೂಟ್ಗೆ ಹೋಗ್ತಾರೆ.
ಹ್ಞೂ
ಇವ್ರಿಗೆ ಏನೂ ಇಲ್ಲ ಅಂತಂದರೆ ಮನೆ ಹತ್ರಕ್ಕೆ ಬರೋ ಅಧಿಕಾರನೇ ಇಲ್ಲ.
ಹ್ಞೂ ಓಕೆ, ಹಾಂ,
ಫಸ್ಟ್ ಆಫ್ ಆಲ್ ಅವರು ಮೋರ್ ಓವರ್ ಬರಬೇಕಾ, ಸಿವಿಲ್ ಸೂಟ್ ಹಾಕೊಂಡು ಮನಿ ರಿಕವರಿ ಸೂಟ್ ಹಾಕೊಂಡು ಹೋಗಿ. ಕಟ್ಟಿಲ್ಲ ಅಂತಂದರೆ ಚೀಟಿ ಆಗಿರ್ಬೋದು, ಮೈಕ್ರೋ ಆಗಿರ್ಬೋದು, ಮೈಕ್ರೋ ಫೈನಾನ್ಸ್ ಹೋಗ್ಬೋದು,
ಹ್ಞೂ ಅಂದರೆ ನೋಟಿಸ್ ಕಳ್ಸಿದ ಮೇಲೆ ಹೋಗ್ಬೇಕು ಅವರು. ಈಗ ಒಂದು ದಿನ ಕಟ್ಟಿಲ್ಲ ಅಂದರೆ ಇವತ್ತೇ ಬಂದು ಕೂತ್ಕೋತಾ ಇದ್ದಾರೆ ಸುಮಾರು ಜನ. ಆದರೆ ನೀವೇ ಹೇಳ್ತಿರಂತೆ ಅದು ಒಂದು ತಿಂಗಳು ಗ್ಯಾಪ್ ಆದಮೇಲೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅಂತ ನೀವು ಹೇಳ್ತಿರೋದು.
ನೋಟಿಸ್ ಇಶ್ಯೂ ಮಾಡಿ.
ಓಕೆ.
ಕರೆಕ್ಟ್. ನ್ಯಾಷನಲೈಸ್ ಬ್ಯಾಂಕೇ ಅಷ್ಟು ಫಾಲೋ ಮಾಡಬೇಕಾದ್ರೆ ಇನ್ನು ನೀವು ಮೈಕ್ರೋ ಅಥವಾ ಮ್ಯಾಕ್ರೋ ಫೈನಾನ್ಸ್ ನ್ಯಾಷನಲೈಸ್ ಬ್ಯಾಂಕಿಂದ ದೊಡ್ಡದಾ?
ಹ್ಞೂ ಹ್ಞೂ
ಅಫಿಲಿಯೇಟೆಡ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ನ್ಯಾಷನಲೈಸ್ ಬ್ಯಾಂಕ್ಗಳೇ ಮನೆ ಹತ್ರ ಬಂದು ಕೂತ್ಕೊಳ್ಳಲ್ಲ. ನೀವು ಇವರು 10-10 ಲಕ್ಷ ಇನ್ನು ಕ್ರೋರ್ಸ್ ಟುಗೆದರ್ ಕೊಟ್ಟಿರ್ತಾರೆ ನ್ಯಾಷನಲೈಸ್ ಬ್ಯಾಂಕ್.
ಹ್ಞೂ ಹ್ಞೂ ಬೆಳಗಿನ ಸಂಜೆವರೆಗೂ ಕೂತಿರ್ತಾರಂತೆ. ಹ್ಞೂ
ಹಂಗಾರೆ ಅವ್ರೇನು ಮಾಡಬೇಕು? ಮನೆನೇ ಕಟ್ಕೊಂಡು ಅಲ್ಲೇ ಕೂತ್ಕೊಂಡಿರ್ಬೇಕು ಒಬ್ಬೊಬ್ರು ಮನೆ ಹತ್ರನೂ.
ಹ್ಞೂ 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 ಈಗ ಅಂಥ ಮನೆ ಹತ್ರ ಬಂದವ್ರಿಗೆ ಸೊ ಅವ್ರ ಮೇಲೆ ಏನು ಕ್ರಮ ಆಗುತ್ತೆ? ಪೊಲೀಸ್ ಸ್ಟೇಷನ್ ಅವ್ರು ಕಂಪ್ಲೇಂಟ್ ತೊಗೊಳ್ಳಲ್ಲ ಆ್ಯಕ್ಚುಲಿ.
ಕ್ರಮ ತಗೊಳ್ಬೋದು.
ಈಗ ಸ್ವಲ್ಪ ಲೋಕಲ್ ಪೊಲೀಸೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಅವಾಗ PCR ಹಾಕ್ಸ್ತಾರೆ.
PCR ಮಾಡಿ.
PCR ಹಾಕ್ಸಿದ್ರೆ ನೆಕ್ಸ್ಟ್ ಪ್ರೊಸೀಜರ್ ಏನದು?
PCR ಹಾಕ್ಸಿ ಸಂಬಂಧಪಟ್ಟ ಅಫೆನ್ಸಸ್ ಏನಾದರೂ ಇವ್ರ ಮೇಲೆ ರಿಜಿಸ್ಟರ್ ಆದರೆ, ಅಂದರೆ ಯಾರು ರಿಕವರಿ ಏಜೆನ್ಸಿ ಬಂದಿರ್ತಾರೆ ಅವ್ರಿಗೆ ಸಂಬಂಧಪಟ್ಟ ಅಟ್ರಾಕ್ಟ್ ಆಗುವಂಥ ಅಫೆನ್ಸಸ್ ರಿಜಿಸ್ಟರ್ ಆದರೆ ಅಫೆನ್ಸು ಕಾಗ್ನಿಸೆನ್ಸ್ ತಗೊಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಪ್ರಿಸೈಡಿಂಗ್ ಆಫೀಸರ್ ಜಡ್ಜ್ ಯಾರು ಇರ್ತಾರೆ ಅದನ್ನು ಕಾಗ್ನಿಸೆನ್ಸ್ ತಗೊಂಡು ಸಮನ್ಸ್ ಜಾರಿ ಮಾಡ್ತಾರೆ.
ಬೇಲ್. ಹ್ಞೂ
ಅದು ಒಂದು ರೀತಿ FIR ಥರನೇ
ಹ್ಞೂ ಓಕೆ, ಅವಾಗ ಪೊಲೀಸರು ಮತ್ತೆ ಅಲ್ಲಿ ತನಿಖೆ ಶುರು ಮಾಡಬೇಕಾ?
ತನಿಖೆ ಶುರು ಮಾಡ್ತಾರೆ. FIR ಮಾಡೋದು ಪೊಲೀಸ್ ಸ್ಟೇಷನಲ್ಲಿ, PCR ಮಾಡೋದು ಕೋರ್ಟಲ್ಲಿ.
ಹಾಂ, ಕೋರ್ಟಲ್ಲಿ.
ಬಟ್ PCR ಕಾಗ್ನಿಸೆನ್ಸ್ ತಗೊಂಡ್ರೆ FIR ಅಲ್ಲಿ ಏನು ತನಿಖೆ ಮಾಡ್ತಾರೆ ಅದೇ ಥರ ತನಿಖೆ PCR ಅಲ್ಲೂ ನಡೆಯುತ್ತೆ.
ಹ್ಞೂ ಓಕೆ.
ಸೊ ಪೊಲೀಸವರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಹಿಂಜರಿಯೋದು ಬೇಡ.
ಹ್ಞೂ ಓಕೆ, ಅಕಸ್ಮಾತ್ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದಮೇಲೆ ಇವ್ರ ಮೇಲೆ ಕಂಪ್ಲೇಂಟ್ ನಾವು PCR ಹಾಕ್ಸ್ಬೋದಾ? ಇವನು ನಾನು ಹೋಗಿದ್ದೆ ಸರ್, ಕಂಪ್ಲೇಂಟ್ ತೊಗೊಳ್ಳಿಲ್ಲ ಇವನು ಅಂತ.
ಹಾಕ್ಬೋದು, ಯಾರು 100% ಹಾಕ್ಬೋದು. ಯಾರು ಯಾರ ಮೇಲೆ ಬೇಕಾದರೂ ಪ್ರೈವೇಟ್ ಕಂಪ್ಲೇಂಟ್ ಹಾಕ್ಬೋದು. Name itself says private complaint ಯಾರು ಯಾರ ಮೇಲೆ ಬೇಕಾದ್ರೂ ಹಾಕ್ಬೋದು.
ಹ್ಞೂ ಹ್ಞೂ ಓಕೆ.
ಮೆರಿಟ್ಸ್ ಇದ್ದು ಗ್ರೌಂಡ್ಸ್ ಇದ್ದರೆ ಯಾರು ಯಾರ ಮೇಲೆ ಬೇಕಾದ್ರೂ
ಹ್ಞೂ ಓಕೆ. ಈಗ ಅನೇಕರು ಹಳ್ಳಿಗಳ ಕಡೆ ಹೋಗ್ಬಿಟ್ಟು ಮನೆ ಹತ್ರ ಹೋಗಿ ಬೆಳಗಿನ ಸಂಜೆವರೆಗೂ ಕೂತ್ಕೊಳ್ಳೋದು, ಹಿಂಸೆ ಕೊಡೋದು, ಅವ್ರ ಸಂಬಂಧಿಕರು ಮನೆಗಳ ಹತ್ರ ಹೋಗೋದು, ಅವರು ದುಡ್ಡು ತೊಗೊಂಡಿರೋಂಥ ಅಲ್ಲಿ ಮಾನ ಮರ್ಯಾದೆ ತೆಗೆಯುವಂಥ ಕೆಲಸಗಳು ಮಾಡೋದು, ಈ ಥರ ಮಾಡ್ತಾ ಇದ್ದಾರೆ.
ಹಂಗೆಲ್ಲ ಮಾಡೋಂಗೇ ಇಲ್ಲ.
ಕೇಳಿದ್ರೆ ನಂಗೆ ಕೆಲವೊಂದು ಸಲ ಫೋನ್ ಮಾಡಿದ್ರು, ಕೇಳಿದ್ರೆ ನಾವು ರಿಕವರಿಗೆ ಬಂದಿದ್ವಿ, ಅವ್ರು ಫೋನ್ ಮಾಡಿದ್ರು, ನಾವು ರಿಕವರಿಗೆ ಬಂದಿದ್ವಿ, ನಾವು ದುಡ್ಡು ಕಟ್ಟಬಾರ್ದು ಅಂತ ಎಲ್ಲ ದಿಮಾಕಿನ ಉತ್ತರ ಎಲ್ಲ ಕೊಟ್ಟರು.
ನೋಡಿ, ಇನ್ನೊಂದು ಏನಾಗುತ್ತೆ, ರಿಕವರಿ ಏಜೆನ್ಸಿಗಳಲ್ಲಿ ಎಷ್ಟು ಪ್ರೆಷರ್ ತಂದ್ಬಿಡ್ತಾರೆ.
ಹ್ಞೂ
ಈ ಪ್ರಮೋಷನ್ನು ಅದು ಇದು ಹಾಕ್ಬಿಟ್ಟು ಅವ್ರಿಗೆ ಡೆಡ್ಲೈನ್ ಫಿಕ್ಸ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇವ್ನ ಇದೆಲ್ಲ NPAಗಳಾಗಿರ್ತವೆ, ನೀನು ಇಷ್ಟು ರಿಕವರಿ ಮಾಡ್ಬೇಕಂತ ಅವ್ರಿಗೂ ಪ್ರೆಷರ್ ತರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೇನ್ ಆಗಿ ಇಲ್ಲಿ ತರ್ತಾ ಇರೋವ್ರೆ ಮ್ಯಾನೇಜರಿಯಲ್ ಡಿಪಾರ್ಟ್ಮೆಂಟ್ ಅಥವಾ ಮ್ಯಾನೇಜರಿಯಲ್ ಸ್ಟೇಟಸಲ್ಲಿ ಇರ್ತಾರಲ್ಲ ಅಂಥವ್ರು. ಆಮೇಲೆ ಅವರು ಡೆಲಿಗೇಟ್ ಸಬ್ ಡೆಲಿಗೇಟ್ ಮಾಡ್ತಾರೆ.
ಹ್ಞೂ
ಈ ಲೋಕಲ್ ಗುಂಡಾಸ್ ಆಗಿರ್ಬೋದು ಅಥವಾ ಆಗಿರ್ಬೋದು, ಅವರೆಲ್ಲ ಬಂದು ಮನೆ ಹತ್ರ ಹರಾಸ್ಮೆಂಟ್ ಮಾಡೋದು ಅಥವಾ ಇದು ಮಾಡಿ ಅನ್ನೋದು, ಫೋನ್ ಕಾಲಲ್ಲೆಲ್ಲ ಎದುರಿಸೋದು, ನಾನು ಇನ್ಸ್ಪೆಕ್ಟ್ರ್ ಅಂತ ಮಾತಾಡ್ತಾರೆ ಕೆಲವು ಜನ ಈ ಲೋಕಲ್ ಜೂರಿಸ್ಡಿಕ್ಷನ್, ಆ ಥರ ಎಲ್ಲ ಮಾಡೋದು ಇಂಪರ್ಸನೇಷನ್ ಇದೆಯಲ್ಲ, ಅದಕ್ಕಿಂತ ಅದಕ್ಕೆ ಎಷ್ಟು ಅದು ದೊಡ್ಡ ಅಫೆನ್ಸೇ IPC ಪ್ರಕಾರ.
ಹಾಂ, ಕರೆಕ್ಟ್. ಹ್ಞೂ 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 ಹ್ಞೂ
ಇದೆಲ್ಲ ಏನಕ್ಕೆ ಮಾಡ್ತಾರೆ ಅಂತಂದರೆ ಹೆದರ್ಸೋಕ್ಕೆ ಟ್ಯಾಕ್ಟಿಕ್ಸು.
ಹ್ಞೂ
ರಿಕವರಿ ಏಜೆನ್ಸಿಲಿ ಅವ್ರಿಗೆ ಗೈಡ್ ಮಾಡ್ತಾರೆ, ಹಿಂಗೆ ಮಾತಾಡಬೇಕು, ಇದೇ ಥರ ಮಾತಾಡಿದ್ರೆ ನಿಮ್ಗೆ ರಿಕವರಿ ಆಗೋದು, ಗೈಡ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಯಾರು ಇಲ್ಲಿ ಕೌಂಟ್ರ್ ಕೊಡೋರಿಲ್ಲ. ನೀವು ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು, ಗ್ರಾಹಕರಾಗಲಿ ಮತ್ತು ಬಾರೋವರ್ಸ್ ಆಗಲಿ, ತೊಗೊಂಡಿದ್ರೆ ಭಯ ನಿಶ್ಚಿಂತರಾಗಿರಿ.
ಕರೆಕ್ಟ್. ಹ್ಞೂ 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 ಹ್ಞೂ
ಪ್ರಾಪರ್ಟಿ ಮೇಲೆ ತೊಗೊಂಡಿದ್ರೆ ನಿಶ್ಚಿಂತರಾಗಿರಿ, ಅನ್ಸೆಕ್ಯೂರ್ಡ್ ಡೆಪ್ಟ್ ತೊಗೊಂಡಿದ್ರೆ ನಿಶ್ಚಿಂತರಾಗಿರಿ. ಕೊಲೆ ಮಾಡಿಲ್ಲ, ರೇಪ್ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಸಾಲ ತಗೊಂಡಿದ್ರೆ ಕಟ್ಟಕ್ಕಾಗಿಲ್ಲ, ಅದಕ್ಕೂ ಕಾನೂನಿದೆ.
ಹ್ಞೂ ಕರೆಕ್ಟು. ಸಾಲ ತೊಗೊಂಡಿದ್ರೆ ಸಮಯಕ್ಕೆ ಕೆಲವೊಂದು ಸಲ ಕಟ್ಟೋಕ್ಕಾಗಿಲ್ಲ, ಇರಿ, ಅದಕ್ಕೂ ಕಾನೂನಿದೆ.
ಹಂಗನ್ಬಿಟ್ಟು ಏನು ದೊಡ್ಡ ಹೀನಿಯಸ್ ಅಫೆನ್ಸ್ ಏನು ಮಾಡಿಲ್ವಲ್ಲ, ನಾ ಅಫೆನ್ಸ್ ಅಗೇನ್ಸ್ಟ್ ಸ್ಟೇಟ್ ಮಾಡಿದ್ದೀರಾ? ಇಲ್ಲ.
ಹೌದು.
ಫೈನಾನ್ಷಿಯಲ್ ಕ್ರೈಮ್ ಥರ ಅದು ಡೀಮ್ ಆಗತ್ತಷ್ಟೆ.
ಓಕೆ, ಸೊ ಯಾರ್ಯಾರು ಮೈಕ್ರೋ ಫೈನಾನ್ಸಿಂದ ಹಣ ತೊಗೊಂಡಿದ್ರೆ ಅವ್ರು ಯಾರು ಕೂಡ ಇರಬೇಕಂತ ಅವಶ್ಯಕತೆ ಇಲ್ಲ. ಸಮಯ ಹೌದು ಆಗತ್ತೆ, ಒಂದು ತಿಂಗಳು ಕಟ್ಟಲಿಲ್ವಾ, ಎರಡನೇ ತಿಂಗಳಿಗೆ ನೋಟಿಸ್ ಕಳಿಸ್ತಾನೆ, ನೋಟಿಸ್ಗೆ ನೀವು ಉತ್ತರ ಕೊಡಿ, ಅಥವಾ ನೋಟಿಸ್ ಕಳಿಸ್ರು ಕೂಡ ನೀವು ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅವಾಗಲೂ ಕೂಡ ಹಳೇದು ಕೂಡ ಬ್ಯಾಲೆನ್ಸ್ ಸೇರಿಸಿ ನೀವು ದುಡ್ಡು ಕಟ್ಟಿದ್ರೆ ಆಯಿತು. ಆ ಟೈಮಲ್ಲಿ ನಿಮ್ಗೆ ಇರಲ್ಲ ಆ್ಯಕ್ಚುಲಿ.
ಕಟ್ಟಿದ್ರೆ ಆಯ್ತು.
ಅಂತೂ ಮಿತಿ ಮೀರ್ತು ಅಂತಂತಂದರೆ ಅವರು ತೊಂದರೆ ಕೊಟ್ಟರೆ ವೀಡಿಯೋ ಅಥವಾ ಫೋಟೋ ಮಾಡಿ ನಮ್ಗೆ ಕಳಿಸ್ಕೊಡಿ, ಅದು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸ್ಕೊಡಿ. ಪೊಲೀಸ್ ಕಂಪ್ಲೇಂಟ್ ಜೊತೆ, ಅಂದರೆ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದರೆ ಕೋರ್ಟ್ಗೆ PCR ಹಾಕಿಸ್ತೀವಲ್ಲ, ಅಲ್ಲಿ ಕಂಪ್ಲೇಂಟ್ ಜೊತೆ ಈ ಒಂದು ಡಾಕ್ಯುಮೆಂಟ್ ಕೂಡ ಆ್ಯಡ್ ಮಾಡಿ ನಾವು ಕಳಿಸ್ಕೊಡ್ತೀವಿ ಅವ್ರ ಮೇಲೆ ಕ್ರಮ ಆಗೋದಕ್ಕೆ. ಇದು ಬಡವರಿಗೋಸ್ಕರ ಮಾಡ್ತಿರುವಂಥ ಕಾರ್ಯಕ್ರಮ. ಶ್ರೀಮಂತರು ನೋಡೋಂಥ ಅವಶ್ಯಕತೆ ಇಲ್ಲ ನನಗೆ, ಬರೀ ಬಡವರು ಮಾತ್ರ ನೋಡಬೇಕು.